ಬಹಳಷ್ಟು ಜನ ಬಂದು ಕೇಳಿದ್ರು, ಈ ಸಮೀಕ್ಷೆನಲ್ಲಿ ಯಾವ ತರ ಭಾಗವಹಿಸಬೇಕು, ಅದಕ್ಕೆ ಹೆಚ್ಚಿನ ಮಾಹಿತಿ ಕೊಡಿ ಅಂತೇಳಿ. ಇದರಲ್ಲಿ ಒಂದು ಏನಪ್ಪಾ ಅಂತಂದ್ರೆ, ನಿಮ್ಮ ಪ್ರತಿ ಮನೆಗಳಿಗೆ ಒಂದು ಸ್ಟಿಕ್ಕರ್ನ ಅಂಟಿಸಿದ್ದಾರೆ ಈಗ. ಅದು ಎಲೆಕ್ಟ್ರಿಕ್ ಬಿಲ್ನ ಆಧಾರದಲ್ಲಿ UHID number ಅಂತ ಒಂದಿರ್ತದೆ. ಇದು ಸಮೀಕ್ಷೆ ಅಲ್ಲ, ಇದು ಮನೆಗಳ ಮ್ಯಾಪಿಂಗು. ಎಷ್ಟು ಮನೆಗಳಿವೆ ಈ ರಾಜ್ಯದಲ್ಲಿ ಅಂತ ಒಂದು ಮ್ಯಾಪಿಂಗ್ ಅನ್ನ ಮಾಡ್ಕೊಳ್ತಾರೆ, ಸಮೀಕ್ಷೆ ಅಲ್ಲ. ಆ ಒಂದು ಸ್ಟಿಕ್ಕರ್ ಅಲ್ಲಿ ಒಂದು ನಂಬರ್ ಹಾಕಿರ್ತಾರೆ. ಆ ನಂಬರ್ ಏನಪ್ಪಾ ಅಂತಂದ್ರೆ, ಸಮೀಕ್ಷೆ ಮಾಡ್ಲಿಕ್ಕೆ ಯಾವ ಟೀಚರು ನಿಮ್ ಮನೆಗೆ ಬರ್ತಾರೆ, ಬಂದು ಆ ನಂಬರ್ ಅನ್ನ ಹೊಡೆದ್ರೆ ಮಾತ್ರ ಅವರು ಸಮೀಕ್ಷೆನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ಯಾಕೆ ಮಾಡಿದ್ದಾರೆ ಅಂತಂದ್ರೆ, ಟೀಚರ್ಗಳು ಬಹಳಷ್ಟು ಜನ ಮನೆಗೆ ಬರ್ದನೆ ಎಲ್ಲೋ ಕೂತು ಸಮೀಕ್ಷೆ ತುಂಬಿಡ್ತಾರೆ ಅಂತ ಒಂದು ಆರೋಪ ಇತ್ತಲ್ಲ ಮುಂಚೆ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳ್ತಿದ್ರಲ್ಲ, ಅದನ್ನ ಬಗೆಹರಿಸ್ಲಿಕ್ಕೆ ಸರ್ಕಾರ ಬಹಳ ಒಳ್ಳೆ ಕೆಲಸ ಮಾಡಿದೆ. ಆಯೋಗ ನಿಮ್ಮ ಮನೆ ಹತ್ರ ಬಂದು ತುಂಬಬೇಕು, ಅವರ ಲೊಕೇಶನ್ ಹೋಗುತ್ತೆ, ಇವ್ರು ಎಲ್ಲಿ ಆ ಸಮೀಕ್ಷೆನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಜಿಯೋ ಲೊಕೇಶನ್ ಆಯೋಗಕ್ಕೆ, ಸರ್ಕಾರಕ್ಕೆ ಹೋಗುತ್ತೆ. ಹಾಗಾಗಿ ಫೇಕ್ ಮಾಡ್ಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಹಾಗಾಗಿ ನೀವು ಆ ಒಂದು ಸ್ಟಿಕ್ಕರ್ ಏನಿದೆ ಅದನ್ನ ಬಹಳ ಇಂಪಾರ್ಟೆಂಟ್ ಆಗಿ ಮಾಡಿ ಆ ನಂಬರ್ ಅನ್ನ ಅವರು ಸರಿಯಾಗಿ ನಮೂದಿಸ್ತಾರ ಅಂತ ನೋಡ್ಬೇಕು. ಅದು ಒಂದನೇ ಮಾಹಿತಿ. ಎರಡನೇ ಮಾಹಿತಿ ಏನಪ್ಪಾ ಅಂತಂದ್ರೆ, 60 ಪ್ರಶ್ನೆಗಳಿರ್ತವೆ ಈ ಬಾರಿ ಸಮೀಕ್ಷೆನಲ್ಲಿ. ಆ 60 ಪ್ರಶ್ನೆಗಳನ್ನ ನಿಮ್ಮ ಊರಿನ ಆಶಾ ಕಾರ್ಯಕರ್ತರು ನಿಮ್ಮ ಮನೆಗೆ ತಂದು ಕೊಡ್ತಾರೆ. ನಿಮ್ಮ ಮನೆಗೆ ಮುಂಚೆನೆ ಪ್ರಶ್ನಾವಳಿ ತಂದು ಕೊಡ್ತಾರೆ. ಆ ಪ್ರಶ್ನಾವಳಿ 60 ಪ್ರಶ್ನೆ ಏನಿರ್ತವೆ ಅಂತ ಒಂದು ಪಟ್ಟಿಯನ್ನ ನಿಮ್ಗೆ ತಂದು ಆಶಾ ಕಾರ್ಯಕರ್ತರು ಕೊಡ್ತಾರೆ. ಒಂದ್ ವೇಳೆ ಅವ್ರು ತಂದು ಕೊಡ್ಲಿಲ್ಲ ಅಂದ್ರೆ ನೀವೇ ಫೋನ್ ಮಾಡಿ ತರ್ಸ್ಕೊಳ್ಳಿ. ತರ್ಸ್ಕೊಂಡು ಫಸ್ಟ್ ಏನ್ ಮಾಡಿ ಅಂದ್ರೆ, ಆ 60 ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಓದಿ. ಏನಿದು ಪ್ರಶ್ನೆಗಳು, ಅದಕ್ಕೆ ಒಂದು ಪ್ರಶ್ನೆಗೆ ಏನೇನು ಆಪ್ಷನ್ ಕೊಟ್ಟಿದ್ದಾರೆ. ಈಗ ನಿಮಗೆ ಎಷ್ಟು ಜಮೀನಿದೆ ಅಂತ ಒಂದು ಪ್ರಶ್ನೆ ಇದ್ರೆ ಅದಕ್ಕೆ ಆಪ್ಷನ್ ಇಲ್ಲ ಅಂತ ಮೊದಲನೇದು. ಎರಡನೇದು, 0ಯಿಂದ 1 ಎಕರೆ ಇದೆ, 1 ಎಕರೆಯಿಂದ 2 ಎಕರೆ ಇದೆ, 2 ಎಕರೆಯಿಂದ 5 ಎಕರೆ ಇದೆ, 5 ಎಕರೆಗಿಂತ ಜಾಸ್ತಿ ಇದೆ, ಈ ತರ 4 ಆಪ್ಷನ್ಸ್ ಇರ್ತದೆ. ಅದರಲ್ಲಿ ನಿಮ್ದು ಯಾವುದು ಯಾವ ಟಿಕ್ ಮಾಡಬೇಕು ಅಂತ ನೀವು ಕನಿಷ್ಠ ಅದನ್ನ ನೀಟಾಗಿ ನೋಡ್ಕೊಳ್ಳಿ. ಅಂದ್ರೆ ಸಮೀಕ್ಷೆ ಮಾಡೋದಕ್ಕಿಂತ ಮುಂಚೆ ನೀವು ತಯಾರಾಗಿರ್ಬೇಕು. ನಿಮ್ಮ ಜಾತಿ ಯಾವುದು ಅಂತ ಕೇಳಿದಾಗ ನೀನು ಏನ್ ಬರ್ಸ್ಬೇಕು ಅಂತಕ್ಕಂಥದ್ನ ನೀವು ಅದಕ್ಕೆ ಸಿದ್ಧವಾಗಿರ್ಬೇಕು. ಮತ್ತು ರೇಷನ್ ಕಾರ್ಡ್ ನಂಬರ್ ಮೂಲಕ ಸಮೀಕ್ಷೆ ಮಾಡ್ತಾರೆ, ಆಧಾರ್ ಕಾರ್ಡ್ ನಂಬರ್ ಮೂಲಕ ಸಮೀಕ್ಷೆ ಮಾಡ್ತಾರೆ, ಎಲೆಕ್ಟ್ರಿಕ್ ಬಿಲ್ ಮೂಲಕ ಸಮೀಕ್ಷೆ ಮಾಡ್ತಾರೆ. ಇವೇನೂ ಇಲ್ಲ ಅಂದ್ರೆ ಮೊಬೈಲ್ ನಂಬರ್ ಮೂಲಕ ಸಮೀಕ್ಷೆ ಮಾಡ್ತಾರೆ. ಮೊಬೈಲು ಕೂಡ ಇಲ್ಲ ಅಂದ್ರೂ ಕೂಡ ಸಮೀಕ್ಷೆ ಮಾಡ್ತಾರೆ. ಸಮೀಕ್ಷೆಯಿಂದ ಯಾರನ್ನೂ ಕೂಡ ಬಿಡುವ ಪ್ರಶ್ನೆ ಇದ್ರಲ್ಲಿ ಇಲ್ಲ. 15 ದಿನದಲ್ಲಿ ಸಮೀಕ್ಷೆ ಮುಗಿಸ್ಬೇಕು ಅಂತ ಸರ್ಕಾರ ಆಯೋಗ ಅನ್ಕೊಂಡಿದ್ರು ಅದನ್ನ ಮತ್ತೆ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೆ. ಇದುವರೆಗಿನ ಎಲ್ಲ ಸಮೀಕ್ಷೆಗಳ ಒಂದು ಅನುಭವದಲ್ಲಿ ನಾವು ಹೇಳೋದಾದ್ರೆ ಕನಿಷ್ಠ ಇದು 2ರಿಂದ 3 ತಿಂಗಳು ನಡೀತದೆ. ನೀವು ಭಯ ಪಡಬೇಕಾಗಿಲ್ಲ.
ಹಾಗಾಗಿ ಯಾರ ಮನೆ ಕೂಡ ಬಿಟ್ಟು ಹೋಗೋದಿಲ್ಲ. ಮತ್ತು ಇನ್ ಕೇಸ್ ನಿಮ್ಮ ಮನೆ ಸಮೀಕ್ಷೆ ಮಾಡಿಲ್ಲ ಅಂತಂದ್ರೆ, ಅಥವಾ ಇವತ್ತಿಂದನೇ ನಿಮ್ಗೆ ಏನಾದ್ರೂ ಮಾಹಿತಿ ಬೇಕು ಅಂದ್ರೆ, ಏನು ಹಿಂದುಳಿದ ವರ್ಗಗಳ ಆಯೋಗ ಒಂದು ನಂಬರ್ ಅನ್ನ ಕೊಟ್ಟಿದೆ. ಆ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗೆ ಉತ್ತರವನ್ನ ನೀವು ಅಲ್ಲಿ ಪಡ್ಕೊಳ್ಬೋದು. ಸರ್, ಅಂತವು ರೇಷನ್ ಕಾರ್ಡ್ ಇಲ್ಲ, ನಂತವು ಆಧಾರ್ ಕಾರ್ಡ್ ಇಲ್ಲ, ನಮ್ದು ಮನೆ ಇಲ್ಲ, ನಮ್ಗೆ ಎಲೆಕ್ಟ್ರಿಕ್ ಬಿಲ್ ಇಲ್ಲ, ನೀವು ಏನ್ ಬೇಕಾದ್ರೂ ಹೇಳ್ಬೋದು. ಅವರು ಅದಕ್ಕೆ ಉತ್ತರ ಕೊಡ್ತಾರೆ ಮತ್ತು ಸಮೀಕ್ಷೆನಲ್ಲಿ ನಿಮ್ಮನ್ನ ತೊಡಗಿಸ್ಕೊಳ್ತಾರೆ. ಯಾರೂ ಕೂಡ ಸಮೀಕ್ಷೆಯಿಂದ ಬಿಟ್ಟು ಹೋಗೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಪ್ಪ ಇದನ್ನ ಯಶಸ್ವಿಯಾಗಿ ಮಾಡ್ಬೇಕು ಅಂದ್ರೆ, ಬೆಳಿಗ್ಗೆಯಿಂದ ಹೇಳ್ತಾ ಇದೀವಿ, ಇದು ತಲೆ ಎಣಿಕೆ ಅಲ್ಲ. ಯಾವ ಸಮುದಾಯದವರು ಎಷ್ಟು ಜನ ಇದ್ದಾರೆ ಅಂತ ಬರೀ ಎಣಿಕೆ ಮಾಡೋದಷ್ಟೇ ಅಲ್ಲ, ಯಾವ ಸಮುದಾಯದವರಿಗೆ ಎಷ್ಟು ಪಾಲು ಸಿಕ್ಕಿದೆ ಅಂತಕ್ಕಂಥದ್ದು ಕೂಡ ಇದರಲ್ಲಿ ಗೊತ್ತಾಗ್ತದೆ. ಏನು 1931ನೇ ಇಸ್ವಿ, ಸುಮಾರು 94 ವರ್ಷಗಳ ಹಿಂದೆ ನಡೀತು ಜಾತಿ ಗಣತಿ. ಅದಾದ ನಂತರ ವೈಜ್ಞಾನಿಕವಾಗಿ ಎಲ್ಲ ಸಮುದಾಯಗಳನ್ನು ಒಳಗೊಂಡಂತ ಜಾತಿ ಗಣತಿ ನಡೆದಿಲ್ಲ. 2015ರಲ್ಲಿ ನಡೆದಿತ್ತು, ಆ ವರದಿ ಬಿಡುಗಡೆ ಆಗಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಈಗ 2025ರಲ್ಲಿ ನಡೀತಾ ಇದೆ. ಅಂದ್ರೆ ಯಾರಿಗಾದ್ರೂ ಮೀಸಲಾತಿ ಹಂಚಬೇಕು ಅಂದ್ರೆ, ಯಾವ್ದಾದ್ರು ಅನುದಾನ ಕೊಡಬೇಕು ಅಂತಂದ್ರೆ, ಸ್ಕಾಲರ್ಶಿಪ್ ಏನೇ ಸರ್ಕಾರದ ಯೋಜನೆಗಳನ್ನ ಮಾಡಬೇಕು ಅಂದ್ರೆ, ನಾವು ಸುಮಾರು 90 ವರ್ಷಗಳ ಹಿಂದಿನ ಅಂಕಿಅಂಶಗಳನ್ನೇ ಇವತ್ತು ಬಳಸ್ತಾ ಇದ್ದೀವಿ. ಇದು ವೈಜ್ಞಾನಿಕ ಅಲ್ಲ. ಹಾಗಾಗಿ ಈಗ ನಡೀತಕ್ಕಂಥ ಸಮೀಕ್ಷೆ ಇದೆಯಲ್ಲ, ಇದರಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ಇದು ಯಶಸ್ವಿಯಾಗಿ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. 1993ನೇ ಇಸ್ವಿನಲ್ಲಿ ಇಂದಿರಾ ಸಾಹನಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಡುವಾಗ ಏನಪ್ಪಾ ಹೇಳ್ತು ಅಂದ್ರೆ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗವನ್ನ ಪ್ರತಿ ರಾಜ್ಯಗಳು ನೇಮಕ ಮಾಡಬೇಕು ಮತ್ತು ಪ್ರತಿ 10 ವರ್ಷಗಳಿಗೊಮ್ಮೆ ಈ ರೀತಿಯ ಸಮೀಕ್ಷೆಗಳನ್ನ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಇದಾಗಿ 32 ವರ್ಷಗಳಾಗಿವೆ. ಕನಿಷ್ಠ 3 ಈ ರೀತಿಯ ಸಮೀಕ್ಷೆಗಳು ನಡಿಬೇಕಿತ್ತು. ಯಾಕೆ ಅಂದ್ರೆ ಪ್ರತಿ 10 ವರ್ಷಗಳಿಗೊಮ್ಮೆ ಕೆಲವು ಸಮುದಾಯಗಳು ಮುಂದುವರೆದಿರ್ಬೋದು, ಸರ್ಕಾರದ ಯೋಜನೆಗಳನ್ನ ಬಳಸ್ಕೊಂಡು ಅವರು ಅಭಿವೃದ್ಧಿ ಹೊಂದಿರ್ಬೋದು, ಕೆಲವು ಸಮುದಾಯಗಳು ಮತ್ತಷ್ಟು ಹಿಂದಕ್ಕೆ ಹೋಗಿರ್ಬೋದು. ಇದೆಲ್ಲವನ್ನು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರತಿ 10 ವರ್ಷಕ್ಕೊಮ್ಮೆ ಒಂದು ಸಮೀಕ್ಷೆ ನಡಿಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಪಲ್ಲಿ ಸ್ಪಷ್ಟವಾಗಿದೆ. ಆದ್ರೆ ಯಾವುದು ನಡೀತಾ ಇಲ್ಲ. ನಡೀದೇ ಇರ್ಲಿಕ್ಕೆ ಸರ್ಕಾರದ ನಿರ್ಲಕ್ಷ್ಯ, ಇಚ್ಛಾಶಕ್ತಿ ಕೊರತೆ ಒಂದು ಕಾರಣ. ಆದ್ರೆ ನಾವ್ ಯಾರಿದೀವಲ್ಲ, ನಾವು ಹಿಂದುಳಿದವರು ಅಂತ ನಾವು ಯಾಕ್ರಿ ಮಾಡ್ತಾ ಇಲ್ಲ? ಸಮೀಕ್ಷೆ ಮಾಡಿ, ನಮ್ಮ ಮೀಸಲಾತಿ ಹೆಚ್ಚಳ ಮಾಡಿ, ನಮ್ಮ ಹಕ್ಕುಗಳನ್ನ ಕೊಡಿ, ನಮ್ಮ ಪಾಲನ್ನ ಕೊಡಿ ಅಂತ ನಾವು ಕೇಳೇ ಇಲ್ಲ. ನಾವು ಸರಿಯಾಗಿ ಕೇಳದ ಇಲ್ಲದ ಕಾರಣಕ್ಕೆ ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದೀವಿ. ಹಾಗಾಗಿ ಯಾವುದೇ ನೀವು ಮೀಸಲಾತಿ ಹೆಚ್ಚಳ ಇರ್ಬೋದು, ಏನೇ ಬೇಕು ಅಂದ್ರೂ ಕೋರ್ಟಲ್ಲಿ ದತ್ತಾಂಶ ಬೇಕು, ಅಂಕಿ ಅಂಶಗಳು ಬೇಕು, ಡೇಟಾ ಬೇಕು. ಆ ಡೇಟಾ ಸಿಗಬೇಕು ಅಂದ್ರೆ ಈ ರೀತಿಯ ಸಮೀಕ್ಷೆಗಳು ಯಶಸ್ವಿಯಾಗಿ ವೈಜ್ಞಾನಿಕವಾಗಿ ನಡಿಬೇಕು. ಹಾಗಾಗಿ ಈ ಸಮೀಕ್ಷೆ ನಡೀತದೆ, ರಿಪೋರ್ಟ್ ಕೂಡ ಸಬ್ಮಿಟ್ ಆಗ್ತದೆ, ಎಷ್ಟೋ ಜನಸಂಖ್ಯೆ ತೋರಿಸ್ತಾರೆ, ಎಲ್ಲವನ್ನು ತೋರಿಸ್ತಾರೆ. ಆಗ ನಾವು ಅದನ್ನು ಒಪ್ಪಿಕೊಳ್ಬೇಕು. ಪ್ರಾಂಜಲ ಮನಸ್ಸಿನಿಂದ ಈಗಾಗಲೇ ನಾರಾಯಣ್ ಸರಿ ಪದವನ್ನ ಬಳಸ್ತಾ ಇದ್ರು. ಹೌದು, ನಮ್ಮ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ನಿಮ್ಗೆ ಅನ್ಸಿದ್ರು ಪರವಾಗಿಲ್ಲ, ಅದನ್ನ ವಿರೋಧಿಸಿ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ಟೈರ್ ಸುಡ್ತೀವಿ, ಧಿಕ್ಕಾರ ಕೂಗ್ತೀವಿ ಅಂತ ದಯವಿಟ್ಟು ಮಾಡಬೇಡಿ. ಯಾಕೆ ಅಂದ್ರೆ ಈ ಸಮೀಕ್ಷೆ 2025ರಲ್ಲಿ ನಡೀತಾ ಇದೆ, 2026ಕ್ಕೆ ಮತ್ತೊಂದು ಸಮೀಕ್ಷೆ ನಡೀತದೆ. ಕೇಂದ್ರ ಸರ್ಕಾರ ಜನಗಣತಿಯ ಜೊತೆಗೆ ಜಾತಿ ಗಣತಿ ಕೂಡ ನಡೆಸ್ತದೆ. ಹಂಗಾಗಿ ಈ ಸಮೀಕ್ಷೆಯ ಅಂಕಿಅಂಶ ಮುಂದಿನ ವರ್ಷ ಬರ್ತಕ್ಕಂಥ ಅಂಕಿಅಂಶವನ್ನ ತಾಳೆ ಹಾಕ್ಬೋದು, ಎಲ್ಲಾರು ತಪ್ಪಾಗಿದ್ರೆ ಸರಿ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಲಿಕ್ಕೆ ನಮ್ಗೆ ಬಹಳಷ್ಟು ಅವಕಾಶಗಳಿವೆ. ಆದ್ರೆ ನಾವು ಹಿಂದುಳಿದ ವರ್ಗದವ್ರು ಏನಾದ್ರೂ ಈ ಸಮೀಕ್ಷೆಯನ್ನ ಧಿಕ್ಕರಿಸಿ ಬಿಟ್ರೆ ನಾವು 40-50 ವರ್ಷಗಳಿಂದ ಯಾವ ಒಂದು ಅನ್ಯಾಯವನ್ನ ಎದುರಿಸಿದೀವಿ ಅದು ಮತ್ತಷ್ಟು ಮುಂದುವರಿಲಿಕ್ಕೆ ನಾವೇ ಕಾರಣರಾಗ್ಬಿಡ್ತೀವಿ. ಹಂಗಾಗಿ ದಯವಿಟ್ಟು ನಾವು ಅದನ್ನ ಸ್ವೀಕರಿಸೋಣ. ಸ್ವೀಕರಿಸ್ಬೇಕಾದ್ರೆ ನಮ್ಮ ಹಿಂದುಳಿದ ಸಮುದಾಯಗಳಲ್ಲೇ ಸಾಪೇಕ್ಷವಾಗಿ ಕೆಲ ಸಮುದಾಯಗಳು ಮುಂದುವರೆದಿರ್ಬೋದು. ಅವರು ಬಹಳ ಪ್ರಾಂಜಲ ಮನಸ್ಸಿಂದ ಆಯ್ತಪ್ಪ, ಓಕೆ, ತೊಂದರೆ ಇಲ್ಲ, ಆದ್ರೆ ನಾವೆಲ್ಲ ಹಿಂದುಳಿದವರು, ನಾವೆಲ್ಲ ಒಗ್ಗಟ್ಟಾಗಿ ಇದನ್ನು ಸ್ವೀಕರಿಸ್ತೀವಿ ಅಂತಕ್ಕಂಥ ಒಂದು ವಿಶಾಲ ಮನೋಭಾವವನ್ನ ದಯವಿಟ್ಟು ತೋರಿಸ್ಬೇಕು. ನಮ್ಮ ಸಣ್ಣ ಬತ್ತಪ್ಪ ಸರ್ ಇಲ್ಲಿ ಕೂತಿದ್ದಾರೆ, ಅವರು ಬಹಿರಂಗವಾಗಿ ಯಾವತ್ತೂ ಹೇಳಿಲ್ಲ, ಬಟ್ ಆದ್ರೆ ನಮ್ಮೆಲ್ಲ ಮೀಟಿಂಗ್ ಅಲ್ಲಿ ಅವ್ರು ಹೇಳ್ತಾರೆ, ಹೌದಪ್ಪ ನಾನು ಒಂದು ಕುರುಬ ಸಮುದಾಯ ಆಗಿರ್ಬೋದು, ನಾವೊಂದಷ್ಟು ಪಡ್ಕೊಂಡಿರ್ಬೋದು, ಆದ್ರೆ ಹಿಂದುಳಿದ ವರ್ಗದಲ್ಲಿ ಎಷ್ಟೋ ಸಣ್ಣ ಪುಟ್ಟ ಸಮುದಾಯಗಳಿವೆ. ಕುಂಬಾರ ತರದವರು ಬಹಳ ಬಹಳ ಒಂದೂರಲ್ಲಿ ಒಂದೆರಡು ಮನೆಗಳಿರ್ತವೆ, ಇಡೀ ರಾಜ್ಯಗಳಲ್ಲಿ 5,000, 10,000, 50,000 ಅಷ್ಟೇ ಜನಸಂಖ್ಯೆ ಇರ್ತದೆ. ಆ ಸಮುದಾಯಗಳಿಗೂ ಹಕ್ಕುಗಳು ಸಿಗಬೇಕು. ಹಂಗಾಗಿ ನಾವು ಬಹಳ ವಿಶಾಲವಾದಂಥ ಪ್ರಾಂಜಲ ಮನಸ್ಸಿನಿಂದ ಅವರೆಲ್ರಿಗೂ ನಾಯಕತ್ವ ಕೊಟ್ಟು ಅವರೆಲ್ಲರೂ ನಮ್ಮ ಜೊತೆ ಸೇರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇರ್ತಾರೆ. ದಯವಿಟ್ಟು ನಾವಿಲ್ಲಿರ್ತಕ್ಕಂಥವ್ರು ಇದನ್ನ ಅರ್ಥ ಮಾಡ್ಕೊಂಡು ನಾವು ಸ್ವಲ್ಪ ಮುಂದುವರೆದಿದ್ದವರು ನಮ್ಮ ಮುಂದೆ ಸಿಗುತ್ತೆ, ನಾವೇನ್ ಕಳ್ಕೊಳ್ಳೋದು ಏನು ಇಲ್ಲ. ಈ ಸಮೀಕ್ಷೆಯಿಂದ ನಾವು ಏನನ್ನೂ ಕಳ್ಕೊಳ್ಳೋದಿಲ್ಲ, ಯಾಕೆಂದ್ರೆ ನಾವೇನನ್ನೂ ಪಡ್ಕೊಂಡಿಲ್ಲ ಕಳ್ಕೊಳ್ಳೋಕೆ. ಹಾಗಾಗಿ ನಾವು ಪಡ್ಕೊಳ್ಳೋದಿರುತ್ತೆ ಹೊರತು ಕಳ್ಕೊಳ್ಳೋದಿಲ್ಲ. ಹಂಗಾಗಿ ನಾವೆಲ್ಲರೂ ಕೂಡ ಖುಷಿಯಿಂದ ಎಲ್ಲ ಹಿಂದುಳಿದ ಸಮುದಾಯಗಳನ್ನ ಕರ್ಕೊಂಡು ಇದನ್ನ ಲೀಡ್ ಮಾಡೋಣ. ಹಿಂದುಳಿದ ಅಂದಾಗ ಆರೋಪಗಳು ಬರ್ತವೆ, 2-3 ಜಾತಿಗಳು ಮಾತ್ರ ಇರ್ತವೆ ಅಂತ, ಅದನ್ನ ಮಾಡಬಾರ್ದು. ನಾವು ಬೆಳಿಗ್ಗೆಯಿಂದ ಮಾತಾಡಿದೀವಿ, ಎಲ್ಲ ಸಮುದಾಯಗಳು ಕೂಡ ಸಮಾನವಾಗಿ ನಾವು ತಗೊಂಡು ಹೋಗ್ಬೇಕು. ಆಗ ಮಾತ್ರ ನಮ್ಮ ಐಕ್ಯತೆ ನಿರಂತರವಾಗಿ ಶಾಶ್ವತವಾಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ ಬಿಟ್ಟು ನಾವು ನಮ್ಮ ಜಾತಿಯವರು ಎಷ್ಟಿದ್ದಾರೆ, ನಮ್ಮ ಜಾತಿಯವರು ಚೆನ್ನಾಗಿದ್ರೆ ಸಾಕಪ್ಪ, ನಮಗ್ ಮಾತ್ರ ಸಿಕ್ಕಿದ್ರೆ ಸಾಕು, ಆ ಜಾತಿಯವ್ರ ಬಗ್ಗೆ ನನಗೆ ಕನ್ಸರ್ನ್ ಇಲ್ಲ, ನಾವು ಫಸ್ಟ್ ಉದ್ಧಾರ ಆಗ್ಬೇಕು, ನನ್ನ ಜಾತಿ ಮುಖ್ಯ ಅಂತ ದಯವಿಟ್ಟು ನೋಡಬೇಡಿ. ಯಾಕೆ ಅಂದ್ರೆ ಹಿಂದುಳಿದ ವರ್ಗಗಳಿಗೆ ನಮ್ಗೆ ಅನ್ಯಾಯ ಆಗಿರೋದು ಯಾಕಪ್ಪ ಅಂದ್ರೆ, ನಾವು ಯಾವ ಜಾತಿಯೂ ಕೂಡ ನಾವು 70 ಲಕ್ಷ, 80 ಲಕ್ಷ, 1 ಕೋಟಿ ಯಾವ ಒಂದ್ ಜಾತಿನೂ ಇಲ್ಲ. ನಮ್ಮ ಹಿಂದುಳಿದವರ ಶಕ್ತಿ ಏನಪ್ಪಾ ಅಂದ್ರೆ ನಮ್ಮೆಲ್ಲರ ಒಗ್ಗಟ್ಟು. 50-60 ಜಾತಿಗಳು ಸೇರಿದ್ರೆ ನಾವು ಈ ರಾಜ್ಯದಲ್ಲಿ 2 ಕೋಟಿ, 3 ಕೋಟಿ, 4 ಕೋಟಿ ಜನಸಂಖ್ಯೆ ಆಗ್ತೀವಿ. ನಾನು ಒಂದೇ ಜನಸಂಖ್ಯೆ ಅಂತಂದ್ರೆ 5 ಲಕ್ಷ, 6 ಲಕ್ಷ, 10 ಲಕ್ಷಕ್ಕೆ ಉಳ್ಕೊಳ್ತೀವಿ, ನಮ್ಗೆ ಏನು ಸಿಗೋದಿಲ್ಲ. ಹಾಗಾಗಿ ಸಂಖ್ಯೆ ಮುಖ್ಯ ಅಲ್ಲ, ನಾವೆಲ್ಲರೂ ಕೂಡ ಶೋಷಿತರು ಅಂತಕ್ಕಂಥದ್ದು ಮುಖ್ಯ. ದಯವಿಟ್ಟು ನಾವು ಈ ವಿಚಾರದಲ್ಲಿ ನಾವೆಲ್ಲ ಒಂದು ಅಂತಕ್ಕಂಥ ಮನೋಭಾವದಲ್ಲಿ ನಾವು ನೋಡ್ಬೇಕು. ಈಗ ಒಂದು ನಿಮ್ಗೆ ಅಂಕಿ ಸಂಖ್ಯೆ ಕೊಡ್ತೀನಿ. 2023ರ ವಿಧಾನಸಭಾ ಚುನಾವಣೆ ನಡೆದಿದೆಯಲ್ಲ, ಆ ಚುನಾವಣೆ ಮತ್ತೆ 2015ರ ಜಾತಿ ಗಣತಿನಲ್ಲಿ ಹಿಂದುಳಿದವರು OBC ಅವರು, OBC ಮಾತ್ರ ಅಲ್ಲ ಅಂತ ಬೆಳಿಗ್ಗೆಯಿಂದ ಮಾತಾಡಿದ್ದಾರೆ. ನಮಗೆ ನಿಜವಾಗ್ಲೂ ರಾಜಕೀಯ ಅಧಿಕಾರ ಸಿಗಬೇಕು ಅಂತಂದ್ರೆ ಈಗ ಮೀಸಲಾತಿ ಜಾರಿ ಆಗುತ್ತೆ, ಸ್ವಲ್ಪ ಜಾಸ್ತಿ ಆಗುತ್ತೆ, ಉದ್ಯೋಗ ಮತ್ತು ಶಿಕ್ಷಣ ಸಿಕ್ಬಿಡ್ತದೆ ನಮ್ಮ ಮಕ್ಳುಗಳಿಗೆ. ಆದ್ರೆ ಅಷ್ಟೇ ಸಾಲದಿಲ್ಲಲ್ವಾ, ರಾಜಕೀಯವಾಗಿ ನಾವ್ ಎಷ್ಟೆಲ್ಲ ಕಳ್ಕೊಂಡಿದೀವಲ್ವಾ, ರಾಜಕೀಯವಾಗಿಯೂ ಕೂಡ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಏನು ಹಿಂದುಳಿದ ಸಮುದಾಯಗಳು, ದಲಿತರು, ಅಲ್ಪಸಂಖ್ಯಾತರು, ನಾವು ಇಷ್ಟೂ ಜನ ಒಗ್ಗಟ್ಟಾಗ್ಬೇಕು. ಇಷ್ಟು ಮಾತ್ರ ಅಲ್ಲ, ಏನು ಪ್ರಬಲ ಜಾತಿಗಳಂತ ಕರಿತೀವಲ್ಲ, ಅಲ್ಲೂ ಕೂಡ ಸಾಮಾಜಿಕ ನ್ಯಾಯದ ಪರವಾಗಿ, ಈ ಸಮಾನತೆಯ ಪರವಾಗಿ ಯೋಚನೆ ಮಾಡ್ತಕ್ಕಂಥ ಬಹಳ ದೊಡ್ಡ ಸಂಖ್ಯೆ ಇದೆ. ಅವರು ನಮ್ಮ ಜೊತೆ ಕರ್ಕೊಳ್ಬೇಕು. ನಮ್ಮ ಬೆಂಗಳೂರಿನ ಸಭೆಯಲ್ಲಿ ಲಿಂಗಾಯತ ಸಮುದಾಯದ ಒಬ್ಬ ಮುಖಂಡರು ಬಂದು ಹೇಳಿದ್ರು, ನೋಡಿ ಈ ಜಾತಿ ಗಣತಿಗೆ ಸರ್ಕಾರ ಕೊಡ್ತಕ್ಕಂಥ ವರದಿಗೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಯಾಕೆ ಅಂದ್ರೆ ಬಸವಣ್ಣನವ್ರು ನಮ್ಗೆ ಏನ್ ಹೇಳ್ಕೊಟ್ಟಿದ್ದಾರೆ ಅಂತಂದ್ರೆ, ನಿನ್ಕಿಂತ ಹಿಂದಿರೋರ್ನು ಸ್ವಲ್ಪ ಜೊತೆ ಕರ್ಕೊಂಡು ಬರ್ಬಪ್ಪ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಬಸವಣ್ಣನವರ ಒಂದು ವಚನ ಇದೆ. ಬಸವಣ್ಣನವ್ರಿಗೆ ಯಾರೋ ಕೇಳ್ತಾರೆ, ನೀನ್ ಯಾವ ಜಾತಿಯಪ್ಪ ನೀನು ಅಂತ. ಈಗ ರಾಹುಲ್ ಗಾಂಧಿ ಕೇಳಿದ್ರಲ್ಲ, ರಾಹುಲ್ ಗಾಂಧಿ 10 ವರ್ಷಗಳಿಂದ ಜಾತಿ ಗಣತಿ ಬಗ್ಗೆ ಮಾತಾಡ್ತಾ ಇದ್ರು. ಆಗ ಬಿಜೆಪಿ ಅವ್ರು ಏನ್ ಮಾಡಿದ್ರು, ಅನುರಾಗ್ ಠಾಕೂರ್ ಅಂತಕ್ಕಂಥ ಒಬ್ಬ ಕೇಂದ್ರ ಸಚಿವ ಸಂಸತ್ನಲ್ಲಿ, ಏ ನಿನ್ ಜಾತಿ ಯಾವ್ದು ಫಸ್ಟ್ ಹೇಳು ರಾಹುಲ್ ಗಾಂಧಿ, ಜಾತಿ ಇಲ್ದೇ ಇರೋ ನೀನ್ ಹೆಂಗೆ ಬೇರೆಯವ್ರ ಬಗ್ಗೆ ಮಾತಾಡ್ತೀಯ ಅಂತ ಬಹಳ ಅಣಕ ಮಾಡಿದ್ರು. ಆದ್ರೆ ಕೊನೆಗೆ ಇವತ್ತು ಅದೇ ಕೇಂದ್ರ ಸರ್ಕಾರ ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ಮಣಿದು ಜಾತಿ ಗಣತಿಯನ್ನ ಮಾಡ್ತಾ ಇದೆ. ಇದು ಒಂದ್ ಕಡೆ. ಬಸವಣ್ಣನವ್ರು ಏನ್ ಹೇಳಿದ್ರು ಅಂತಂದ್ರೆ, ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸನ ಮಗಳು ಇಬ್ರು ಹೊಲದಲ್ಲಿ ಬೆರಣಿಗೆ ಹೋಗಿ ಸಂಗವ ಮಾಡಿದರು. ಚೆನ್ನಯ್ಯನ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ದಾಸ, ಅವನ ಮಗ, ಕಕ್ಕಯ್ಯನ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ದಾಸಿಯ ಮಗಳು, ಇಬ್ರು ಹೊಲದಲ್ಲಿ ಬೆರಣಿ ಆಯಕ್ ಹೋಗಿದ್ರು, ಅಲ್ಲಿ ಸಂಘ ಮಾಡಿದ್ರು. ಅವರಿಬ್ಬರಿಗೆ ಹುಟ್ಟಿದ ಮಗನಾನು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ. ಅಂದ್ರೆ ಬಸವಣ್ಣನವರು ನಾನ್ ಬ್ರಾಹ್ಮಣ, ನಾನ್ ಲಿಂಗಾಯತ ಅಂತ ಹೇಳ್ಕೊಳ್ಳಿಲ್ಲ ಅವರು. ಈ ಸಮಾಜದಲ್ಲಿ ನಾವು ನಿಕೃಷ್ಟ ಅಂತ ಕಾಣ್ತಕ್ಕಂಥ ಕೂಲಿ ಕೆಲಸ ಜೀತದ ಮಾಡ್ತಾ ಇರ್ತಕ್ಕಂಥ ಮನೆಯ ಇಬ್ಬರು ಗಂಡು ಹೆಣ್ಣು ಸೇರಿ ಅವ್ರಿಗೆ ಹುಟ್ಟಂತ ಮನೆಯ ಮಗ ನಾನು ಕೂಡಲ ಸಂಗಮ ದೇವ ಸಾಕ್ಷಿ ಅಂತ ಹೇಳಿದ್ರಲ್ಲ, ಆ ರೀತಿಯ ಬಸವಣ್ಣನ ಅನುಯಾಯಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಈ ಶೋಷಿತ ಜನರ ಪರವಾಗಿ ನಿಲ್ತಾರೆ, ನಮ್ಮ ಜೊತೆಗೆ ಬರ್ತಾರೆ, ಅವರನ್ನ ನಾವು ಕರ್ಕೊಂಡು ಹೋಗ್ತೀವಿ. ಇನ್ನೊಂದು ಕುವೆಂಪು ಅವ್ರು ಹೇಳಿದ್ರಲ್ಲ, ಏನು ವಿಶ್ವ ಮಾನವ ಸಂದೇಶವನ್ನ ಸಾರಿದ್ರಲ್ಲ, ಹಾಗಾಗಿ ಆ ಸಮುದಾಯದ ಪ್ರಜ್ಞಾವಂತರು ಕೂಡ ನಮ್ಮ ಜೊತೆ ಬರ್ತಾರೆ, ನಾವು ಅವರನ್ನು ಕರ್ಕೊಂಡು ಹೋಗ್ತೀವಿ. ಈ ರೀತಿಯಾಗಿ ವಿಶಾಲವಾಗಿ ನಾವು ಯೋಚನೆ ಮಾಡಿದ್ರೆ ನಾವು 70ರಿಂದ 75% ಜನ ಇಡೀ ಕರ್ನಾಟಕದಲ್ಲಿ ನಾವಿರ್ತೀವಿ. ಆದ್ರೆ 2023ರಲ್ಲಿ ವಿಧಾನಸಭೆಗೆ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಜನರ, ಅಂದ್ರೆ ನಮ್ಮನ್ನ ಪ್ರತಿನಿಧಿಸ್ತಕ್ಕಂಥ ಜನರ ಸಂಖ್ಯೆ ಎಷ್ಟು ಗೊತ್ತಾ ನಿಮ್ಗೆ? ತುಂಬಾ ಅಂದ್ರೆ ತುಂಬಾ ಕಡಿಮೆ. OBC ಸಮುದಾಯದಿಂದ 32 ಜನ ಮಾತ್ರ ಆಯ್ಕೆಯಾಗಿದ್ದಾರೆ ಶಾಸಕರಾಗಿ. ಇನ್ನು SC ಸಮುದಾಯ, ದಲಿತ ಸಮುದಾಯದಿಂದ 36 ಜನ. ಯಾಕೆ? ಅವರಿಗೆ ಮೀಸಲಾತಿ ಇದ್ವು ಅನ್ನೋ ಕಾರಣಕ್ಕೋಸ್ಕರ 36 ಜನ ಆಯ್ಕೆ ಆಗಿದ್ದಾರೆ. ಮೀಸಲಾತಿ ಇಲ್ಲ ಅಂದಿದ್ರೆ ಒಬ್ರು ಕೂಡ ಆಯ್ಕೆ ಆಗಕ್ ಆಗ್ತಿರ್ಲಿಲ್ಲ. ನಾನು ನಿಮ್ಗೆ ಬರ್ದ್ಕೊಡ್ತೀನಿ, 36 ಜನ. ST ಸಮುದಾಯದಿಂದ 18 ಜನ ಆಯ್ಕೆಯಾಗಿದ್ದಾರೆ. ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದಿಂದ 9 ಜನ ಆಯ್ಕೆಯಾಗಿದ್ದಾರೆ. ಕ್ರಿಶ್ಚಿಯನ್ ಸಮುದಾಯದಿಂದ ಒಬ್ಬರೇ ಆಯ್ಕೆಯಾಗಿದ್ದಾರೆ. ಒಟ್ಟು ಸೇರಿದ್ರೆ 96 ಜನ. ನಾ ಏನ್ ಹೇಳಿದ್ನಲ್ಲ, ಈಗ ನಾವೆಲ್ಲ ಸೇರಿದ್ರೆ 70-80% ಇದೀವಿ ಅಂತ. ಆದ್ರೆ ನಾವು ಆಯ್ಕೆ ಆಗಿರ್ತಕ್ಕಂಥದ್ದು ಕೇವಲ 96 ಜನ ಮಾತ್ರ. ಅದೇ ನಾವು ಸ್ವಲ್ಪ ಮುಂದುವರಿದ ಪ್ರಬಲ ಜಾತಿಗಳು, ಬಲಾಢ್ಯ ಜಾತಿಗಳು ಅಂತ ಕರಿತೀವಲ್ಲ, ಅದ್ರಲ್ಲಿ ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಗೊತ್ತಾ? 122 ಜನ ಆಯ್ಕೆ ಆಗಿದ್ದಾರೆ. ಅವ್ರು ಇರ್ತಕ್ಕಂಥದ್ದು ಕೇವಲ 20ರಿಂದ 25%. ಆದ್ರೆ 122 ಜನ ಅವರು. ಯಾಕೆ ಈ ಪರಿಸ್ಥಿತಿ ಬಂತು? ಯಾಕೆ ಅಂತಂದ್ರೆ ನಾವು ಒಗ್ಗಟ್ಟಾಗಿ ನಮ್ಮ ಜಾತಿಗಳನ್ನ ಮೀರಿ ನಾವೆಲ್ಲ ಹಿಂದುಳಿದವರು, ನಾವೆಲ್ಲ ಶೋಷಿತರು, ನಾವೆಲ್ಲ ಪರಸ್ಪರ ಸಮಾನ ಮನಸ್ಕರು ಒಂದಾಗಿರ್ಬೇಕು ಅಂತಕ್ಕಂಥದ್ದನ್ನ ನಾವು ಇದುವರೆಗೂ ಮಾಡಿಲ್ಲ. ಆ ಕಾರಣಕ್ಕಾಗಿ ಈ ಪರಿಸ್ಥಿತಿ ಬಂದಿದೆ. ನಾನು ಇನ್ನೊಂದು ಮಾತನ್ನ ಖಚಿತವಾಗಿ ಹೇಳ್ತೀನಿ. ನಾನೀಗೇನ್ ಹೇಳಿದ್ನಲ್ಲ, ಹಿಂದುಳಿದ ವರ್ಗದ ಎಲ್ಲ ಸಮುದಾಯಗಳು, ದಲಿತರು, ಅಲ್ಪಸಂಖ್ಯಾತರು, ನಾವಿಷ್ಟು ಜನ ಸೇರಿದ್ರೆ ಒಗ್ಗಟ್ಟಾಗಿ ಒಂದು ಮುಷ್ಟಿ ಅಂತ ಆದ್ರೆ ಕರ್ನಾಟಕದ 200 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವೇ ಮೆಜಾರಿಟಿ ಆಗ್ತೀವಿ. ನಾನು ಯಾವ ಮಾತನ್ನು ಬರೀ ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ, ಎಲ್ಲ ಅಂಕಿ ಸಂಖ್ಯೆಗಳು, ಡೇಟಾಗಳು ನಮ್ಮ ಬಳಿ ಇವೆ. 200 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಮೆಜಾರಿಟಿ ಆಗ್ತಕ್ಕಂಥದ್ದಿದೆ. ಆದ್ರೆ ನಾವೇನ್ ಮಾಡ್ತಾ ಇದೀವಿ? ನಾನು, ನನ್ನ ಜಾತಿ, ನನ್ನ ಸ್ವಂತ, ನನ್ನ ಸ್ವಾರ್ಥ, ನಾನೇನೋ ZP ಆಗ್ಬಿಡ್ಬೇಕು, TP ಆಗ್ಬಿಡ್ಬೇಕು, MLA ಆಗ್ಬಿಡ್ಬೇಕು, MLC ಆಗ್ಬಿಡ್ಬೇಕು, ಮಿನಿಸ್ಟರ್ ಆಗ್ಬಿಡ್ಬೇಕು, ಈ ತರ ಮಾಡ್ತಾ ಹೋದ್ರೆ ಆಗಲ್ಲ. ನನ್ನ ವಿಚಾರ ಹೇಳ್ತಕ್ಕಂಥ ಯಾರಾದ್ರೂ ಆಗ್ಲಿ, ನಾನೇ ಹೋಗ್ ಮಾಡ್ಬೇಕು ಅಂತಿಲ್ಲ. ಈಗ ಬೆಳಿಗ್ಗೆಯಿಂದ ಈಗ ಇಲ್ಲಿ ನಾವೊಂದು 800-900 ಜನ ಸೇರಿದೀವಿ, ಎಲ್ಲರೂ ಮಾತಾಡಕ್ಕಾಗಲ್ಲ. ಆದ್ರೆ ನಮ್ಮ ಮಾತುಗಳನ್ನ ಬೇರೆ ಯಾರಾದ್ರೂ ಮಾತಾಡ್ಲಿ, ಅವರ ಪರವಾಗಿ ನಾವು ನಿಲ್ತೀವಿ ಅಂತಕ್ಕಂಥ ಒಂದು ವಿಶಾಲ ಮನೋಭಾವವನ್ನು ನಾವು ಬೆಳೆಸ್ಕೊಂಡ್ರೆ ಆದ್ರೆ ಖಂಡಿತವಾಗಿಯೂ ಕೂಡ ನಾವು 200ರಲ್ಲಿ ಮೆಜಾರಿಟಿ ಇದೀವಿ, 150ಆದ್ರೂ ಗೆದ್ದೇ ಗೆಲ್ತೀವಿ, ನಮ್ಮದೇ ಸರ್ಕಾರವನ್ನ ತರ್ತೀವಿ. ಮತ್ತು ಈಗೇನು ಪ್ರಬಲ ಜಾತಿಗಳ ಅವರನ್ನ ಓಲೈಸಿ ಮಾಡ್ಬೇಕಿದೆಯಲ್ಲ, ಅದನ್ನ ಸ್ವತಂತ್ರವಾಗಿ ನಾವು ಮಾಡ್ತಕ್ಕಂಥ ಒಂದು ಹಕ್ಕು ಮತ್ತು ಸ್ವಾತಂತ್ರ್ಯ ನಮಗೆ ಸಿಗ್ತದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇಷ್ಟೆಲ್ಲವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ಕೇವಲ ಏನೋ ರಾಜಕೀಯ ಅಧಿಕಾರ ಇಷ್ಟು ಮಾತ್ರ ಅಲ್ಲ, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು, ಮೊಮ್ಮಕ್ಕಳು ನಾವು ಅನುಭವಿಸಿದ ಕಷ್ಟಗಳನ್ನ ಅನುಭವಿಸದೆ, ಜಾತಿ ತಾರತಮ್ಯ ಅಸ್ಪೃಶ್ಯತೆಯನ್ನ ಅನುಭವಿಸದೆ ಅವರು ಘನತೆಯಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಬದುಕಬೇಕು ಅಂತಂದ್ರೆ ನಾವು ಈ ರೀತಿಯ ಒಂದು ಕೆಲಸವನ್ನ ನಾವು ಮಾಡಲೇಬೇಕಾಗಿದೆ. ಹಾಗಾಗಿ ನೋಡಿ, ಎಸ್ ಸಿಗಳಲ್ಲಿ ಮೀಸಲಾತಿ ಇದೆ, 36 ಜನ ಗೆದ್ದಿದ್ದಾರೆ. ಆದ್ರೂ ಕೂಡ ಒಬ್ಬರೇ ಒಬ್ಬ ಈ ರಾಜ್ಯದಲ್ಲಿ ಸಿಎಂ ಆಗ್ಲಿಕ್ಕೆ ಸಾಧ್ಯ ಆಗಿದೆಯಾ? ಆಗಿಲ್ಲ. ಅಷ್ಟು ಮಾತ್ರ ಅಲ್ಲ, ದಲಿತರಲ್ಲಿ ಕೆಲವು ಮಿನಿಸ್ಟರ್ ಆದವ್ರಿಗೆ ಒಂದಷ್ಟು ಪವರ್ ಇದೆ, ಒಂದಷ್ಟು ಅಧಿಕಾರ ಚಲಾಯಿಸಿ ಏನಾದ್ರು ಮಾಡ್ಬೋದು ಬಿಟ್ರೆ MLAಗಳು ಕೂಡ ಬಹಳ ದೊಡ್ಡದನ್ನ ಮಾಡಕ್ ಸಾಧ್ಯ ಆಗೋದಿಲ್ಲ. ಇನ್ನು ZPTPಗಳ ಕಥೆನೇ ಕೇಳಕ್ಕಾಗಲ್ಲ. ಅಂದ್ರೆ ದಲಿತರದ ಈ ಪರಿಸ್ಥಿತಿ ಇರ್ಬೇಕಾದ್ರೆ ನಾವು ಹಿಂದುಳಿದವರು 106 ಸಮುದಾಯಗಳಿದೀವಲ್ಲ, ನಮ್ಮ ಯಾವ ಪರಿಸ್ಥಿತಿ ಇನ್ನೂ ಎಷ್ಟು ಹದಗೆಟ್ಟಿದೆ ಯೋಚನೆ ಮಾಡಿ. ಹಂಗಾಗಿ ನಾವೆಲ್ಲರೂ ಕೂಡ ಸಾಮಾಜಿಕ ನ್ಯಾಯದ ಪರವಾಗಿ, ಸಮಾನತೆಯ ಪರವಾಗಿ, ಮಾನವೀಯತೆಯ ಪರವಾಗಿ ಒಗ್ಗಟ್ಟಾದ್ರೆ ಮಾತ್ರ, ಸೈದ್ಧಾಂತಿಕವಾಗಿ ಒಗ್ಗಟ್ಟಾದ್ರೆ ಮಾತ್ರ ನಮ್ಮ ಕನಸನ್ನ ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯ. ಯಾಕಪ್ಪ ಈ ಸೈದ್ಧಾಂತಿಕ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಳಿಗ್ಗೆಯಿಂದ ಮಾತಾಡಿದರೆ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು ಅಂತ ಮಾತಾಡ್ತಾ ಇದೀವಿ. ಆದ್ರೆ ಒಂದು ಸಂಘಟನೆ, ಒಂದು ಸಿದ್ಧಾಂತ ಏನ್ ಹೇಳ್ತಾ ಇದೆ ಅಂದ್ರೆ, ಅದು ಜಾತಿ ಜಾತಿಗಳನ್ನ ಎತ್ತು ಕಟ್ತಾ ಇದೆ. ಈ ಜಾತಿಗಳ ವಿರುದ್ಧ ಆ ಜಾತಿ, ಆ ಜಾತಿಗಳ ವಿರುದ್ಧ ಈ ಜಾತಿಯನ್ನ ಎತ್ತು ಕಟ್ತಾ ಇದ್ದಾರೆ. ಬೆಳಿಗ್ಗೆ ರವಿ ಸರು ದಕ್ಷಿಣ ಕನ್ನಡದಲ್ಲಿ ಕೊಲೆಯಾದಂತ ಮಡಿವಾಳ, ಯಾರೋ ಹೆಸರು ಹೇಳಿದ್ರಲ್ಲ ಬೆಸ್ತ ಅಂತ ಹೇಳಿ, ಅವರೆಲ್ಲರೂ OBC ಅವರು. ಯಾಕೆ ಅಲ್ಲಿ ಶರ್ಮಾ ಅಂತಕ್ಕಂಥ ಸರ್ನೇಮ್ ಇರ್ತಕ್ಕಂಥವ್ರು ಒಬ್ರು ಕೊಲೆಯಾಗಿಲ್ಲ, ಯಾಕೆ ಒಬ್ರು ಜೈಲ್ಗೆ ಹೋಗಿಲ್ಲ? ಭಟ್ ಅಂತಕ್ಕಂಥವ್ರು ಯಾಕೆ ಒಬ್ರು ಜೈಲ್ಗೆ ಹೋಗಿಲ್ಲ? ನಾಯರ್ ಅಂತಕ್ಕಂಥವ್ರು ಯಾಕೆ ಅಲ್ಲಿ ಹೋಗಿಲ್ಲ? ಅವ್ರು ಮಾತ್ರ ಯಾರು ಹೋಗಿಲ್ಲ. ಯಾಕೆ ಈ ಕೋಮು ಗಲಭೆಗಳಿಗೆ ನಮ್ಮ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ಯುವಕರೇ ಬಲಿಯಾಗ್ತಾ ಇದ್ದಾರೆ? ನೀವು ದಯವಿಟ್ಟು ಡೇಟಾ ತೆಗೆದು ನೋಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆಗಳಲ್ಲಿ ಭಾಗವಹಿಸಿ ನಾವು ಧರ್ಮ ರಕ್ಷಣೆ ಮಾಡ್ತೀವಿ, ಹಿಂದುತ್ವ ಉಳಿಸ್ತೀವಿ ಅಂತ ಹೋಗಿ ಜೈಲು ಸೇರಿರ್ತಕ್ಕಂಥ 70ರಿಂದ 80% ನಮ್ಮ ಹಿಂದುಳಿದ ವರ್ಗದ ಯುವಕರು. ಗುಜರಾತ್ನಲ್ಲಿ 2001ನೇ ಇಸ್ವಿ, 2002ರಲ್ಲಿ ಗುಜರಾತ್ ಗಲಭೆ ನಡೀತಲ್ಲ, ಗುಜರಾತ್ ಗಲಭೆನಲ್ಲಿ 796 ಜನ ಜೈಲಲ್ಲಿದ್ದಾರೆ. ಆ ಗಲಭೆನಲ್ಲಿ ಸೇರಿದಂಥವ್ರು, ಅದರಲ್ಲಿ 764 ಜನ ನಮ್ಮ ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥವ್ರು ಜೈಲಲ್ಲಿದ್ದಾರೆ. ಅಂದ್ರೆ ಧರ್ಮ ಉಳಿಸ್ಲಿಕ್ಕೆ ನಮ್ಮ ಸಮುದಾಯದವ್ರು ಮಾತ್ರ ಬೇಕಾ? ನಾನು ಧರ್ಮದ ಪರವಾಗಿದ್ದೀನಿ, ಆದ್ರೆ ಈ ಸಂಘ ಪರಿವಾರ ಹೇಳ್ತಾ ಇರ್ತಕ್ಕಂಥ ಹಿಂದೂ ಧರ್ಮ ನಮ್ದಲ್ಲ. ನಾವು ಈ ಶಾಲು ಹಾಕಿದೀವಲ್ಲ, ಇದನ್ನ ಗುರು ನಮ್ಮ ಎಲ್ಲ ಸಾಧು ಸಂತರು ಕನಕದಾಸರಿಂದ ಹಿಡಿದು ನಾರಾಯಣ ಗುರುಗಳು ಇದನ್ನ ಕೊಟ್ಟಿದಾರಲ್ಲ, ನಾರಾಯಣ ಗುರುಗಳಿಂದ ಹಿಡಿದು ಹಿಂದೂ ಧರ್ಮದ ಯಾವುದೇ ಸಾಧು ಸಂತರು ಇನ್ನೊಂದು ಧರ್ಮವನ್ನ ದ್ವೇಷ ಮಾಡಿ ಅಂತ ನಮ್ಗೆ ಹೇಳ್ಕೊಟ್ಟಿದಾರ? ಕೊಚ್ಚಿ ಕೊಲ್ಲಿ ಗಲಭೆ ಮಾಡಿ ಅಂತ ನಮ್ಗೆ ಹೇಳ್ಕೊಟ್ಟಿದಾರ? ನೀವು ಯಾವುದೇ ಧರ್ಮ ಗುರುಗಳು ತೆಗೆದುಕೊಳ್ಳಿ, ಯಾವುದೇ ಕುವೆಂಪು, ಬಸವಣ್ಣ, ಈ ತರ ವಿಶ್ವಮಾನವರನ್ನ ತೆಗೆದುಕೊಳ್ಳಿ, ಯಾರು ಕೂಡ ಇನ್ನೊಂದು ಧರ್ಮವನ್ನ ದ್ವೇಷ ಮಾಡಿ ಅಂತ ಹೇಳ್ಕೊಟ್ಟಿಲ್ಲ. ಆದ್ರೆ ಈ ಸಂಘ ಪರಿವಾರ ನಮ್ಮ ಯುವಕರಿಗೆ ಇನ್ನೊಂದು ಧರ್ಮದ ಮೇಲೆ ದ್ವೇಷವನ್ನು ಹುಟ್ಟಿಸಿ, ಗಲಭೆಯನ್ನು ಹಬ್ಬಿಸಿ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಿದೆ.
ಅದರ ಮೂಲಕ ಅಧಿಕಾರವನ್ನ ತಾವು ಹಿಡಿದು ತಾವು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ನಾವು ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು, ಒಂದಾಗಿರ್ಬೇಕು. ದ್ವೇಷವನ್ನ, ಮತೀಯ ದ್ವೇಷವನ್ನ ಎತ್ಕಟ್ಟೋದು ಬೇಡ. ನಾವೆಲ್ಲ ಒಗ್ಗಟ್ಟಾಗಿ ಕೂಡಿಸ್ಬೇಕು, ಮಾನವೀಯತೆ ಆಧಾರದಲ್ಲಿ ಮಾಡಬೇಕು. ನಾನು ಹೆಚ್ಚು ಮಾತಾಡೋದಿಲ್ಲ. ಒಳ ಮೀಸಲಾತಿ, ದಲಿತರಲ್ಲಿ ಒಳ ಮೀಸಲಾತಿ ಜಾರಿಯಾದಾಗ ಅಲೆಮಾರಿ ಸಮುದಾಯಗಳಿಗೆ 1% ಪ್ರತ್ಯೇಕ ಮೀಸಲಾತಿ ಕೊಡಿ ಅಂತ ಎಲ್ಲ ಆಯೋಗಗಳು ಹೇಳಿದ್ದು. ಯಾಕೆ ಅಂದ್ರೆ ಪಾಪ ಅಲೆಮಾರಿ ಸಮುದಾಯಗಳಿಗೆ ಏನೂ ಸಿಕ್ಕಿಲ್ಲ, ಶಿಕ್ಷಣವನ್ನೇ ಪಡೆದಿಲ್ಲ, ಅವರಿಗೆ ಸ್ವಂತ ನೆಲೆ ಅನ್ನೋದೇ ಇಲ್ಲ. ಅವ್ರು ಊರಿಂದ ಊರಿಗೆ ಹೋಗ್ತಕ್ಕಂಥವ್ರು, ಅವ್ರು 1% ಮೀಸಲಾತಿ ಸಿಕ್ಕಿದ್ರೆ ಏನೋ ಒಂದಷ್ಟು ಬದುಕು ಕಟ್ಕೊಳ್ತಾರೆ ಅಂತ. 10,000 ಉದ್ಯೋಗ ಕಾಲ್ ಫಾರ್ ಆದ್ರೆ 100 ಉದ್ಯೋಗಗಳು ಆ ಅಲೆಮಾರಿಗಳಿಗೆ ಸಿಗ್ತಾ ಇತ್ತು. ಆದ್ರೆ ಅದನ್ನ ಆಗದೆ ರೀತಿನಲ್ಲಿ ಬಲಾಢ್ಯ ಸಮುದಾಯಗಳು ಲಾಬಿ ಮಾಡಿ ಸರ್ಕಾರದ ಮೇಲೆ ಒತ್ತಡ ತಂದು ಅದನ್ನ ಆಗ್ಲಿಲ್ಲ. ಈಗಲೂ ಕೂಡ ಅಲೆಮಾರಿ ಸಮುದಾಯ ಹೋರಾಟ ಮಾಡ್ತಾ ಇದೆ. ಆದ್ರೆ ಅಲೆಮಾರಿಗಳ ಪರವಾಗಿ ನಾವು ನಿಂತ್ಕೊಳ್ಬೇಕು. ನಾಳೆ ನಮ್ಮ ಸಮುದಾಯದಲ್ಲೂ ಕೂಡ ಯಾವ ಒಂದು ಜಾತಿಗಳಿಗೂ ಸಮುದಾಯಗಳಿಗೂ ಈ ರೀತಿ ಅನ್ಯಾಯ ಆಗದೆ ರೀತಿನಲ್ಲಿ ನಾವೆಲ್ಲ ಹೋಗ್ಬೇಕು ಅಂತ ಹೇಳ್ತಾ ನಾನು ಕೊನೆಯದಾಗಿ ನನ್ನ ಮಾತನ್ನ ಮುಗಿಸ್ತೀನಿ. ಸಮಯ ಆಗಿದೆ. ನಮ್ಗೆ ಪಾಠ ಇತ್ತು ಒಂದು. ನಾನು ಇಲ್ಲಿರ್ತಕ್ಕಂಥ ಈ ಹಾಲ್ನಲ್ಲಿರ್ತಕ್ಕಂಥ ಬಹಳ ಅತ್ಯಂತ ಕಿರಿಯ ವಯಸ್ಸಿನ ವ್ಯಕ್ತಿ ನಾನೇ ಇರ್ಬೋದು. ನಮ್ಗೊಂದು ಪಾಠ ಇತ್ತು. ಆ ಪಾಠದಲ್ಲಿ ಏನಪ್ಪಾ ಅಂತಂದ್ರೆ, ಒಂದು ಕೋಲನ್ನ ಕೊಡ್ತಾರೆ, ಕೊಟ್ಬಿಟ್ಟು ಮುರಿ ಅಂತಾರೆ, ಮುರಿಬೋದು ಅದನ್ನ. ಎರಡು ಕೋಲನ್ನ ಕೊಟ್ಟು ಮುರಿ ಅಂತಾರೆ, ಸ್ವಲ್ಪ ಕಷ್ಟ ಆಗ್ತದೆ, ಆದ್ರೂ ಮುರಿಬೋದು. ಮೂರ್ ಕೋಲು ಕೊಟ್ಬಿಟ್ಟು ಒಟ್ಟಿಗೆ ಸೇರಿಸಿ ಮುರಿ ಅಂತಂದಾಗ ಮುರಿಲಿಕ್ಕೆ ಸಾಧ್ಯ ಆಗಲ್ಲ. 10 ಕೋಲು 15 ಕೋಲನ್ನ ಕೊಟ್ಬಿಟ್ಟು ಅದನ್ನ ಕಟ್ಬಿಟ್ಟು ಮುರಿ ಅಂತಂದಾಗ ಮುರಿಲಿಕ್ಕೆ ಸಾಧ್ಯ ಆಗ್ತದಾ? ಖಂಡಿತ ಮುರಿಲಿಕ್ಕೆ ಸಾಧ್ಯ ಆಗಲ್ಲ. ಇನ್ನು 40-50 ಕೋಲ್ಗಳನ್ನ ಒಟ್ಟಿಗೆ ಸೇರಿಸಿ ನಾವು ಗಟ್ಟಿಯಾಗಿ ಬಿಗಿದ್ರೆ ಅದು ಎಂತ ಹೆಬ್ಬಂಡೆಯ ಒಂದು ಶಕ್ತಿ ಅದಕ್ಕೆ ಬಂದಿರ್ತದೆ ಅಂತಂದ್ರೆ, ಅದನ್ನ ಮಾಡಿ ನಮಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಕ್ಕಂಥ ಒಂದು ನೀತಿ ಪಾಠವನ್ನ ನಮ್ಮ ಪಾಠದಲ್ಲಿ ಹೇಳ್ಕೊಟ್ಟಿದ್ರು. ಇದು ಯಾರಿಗೆ ಅನ್ವಯಿಸ್ತದೋ ಬಿಡ್ತದೋ, ನಮ್ಮ ಹಿಂದುಳಿದ ಸಮುದಾಯಗಳಿಗೆ 100% ಅನ್ವಯಿಸ್ತದೆ. ನಮ್ಮ ಹಿಂದುಳಿದ ಸಮುದಾಯಗಳು ಯಾವ್ದಾದ್ರೂ ಒಂದು ಜಾತಿ ನಾವು ಫೈಟ್ ಮಾಡ್ತೀವಿ ಅಂತ ಹೋದ್ರೆ, ನಾವು ಪಡ್ಕೊಳ್ತೀವಿ ಅಂತ ಹೋದ್ರೆ ನಮ್ಮನ್ನ ಮುರ್ದಿ ಬಿಸಾಕ್ತಾರೆ. ನಾವು ನೂರಾರು ಸಮುದಾಯಗಳು ಒಗ್ಗಟ್ಟಾಗಿ, ಜೊತೆಗೆ ನಮ್ಮ ದಲಿತರು, ಅಲ್ಪಸಂಖ್ಯಾತರು, ಪ್ರಜ್ಞಾವಂತರು, ಮಾನವೀಯತೆ ಪರವಾಗಿರೋ ಎಲ್ಲರೂ ಸೇರಿ ಒಂದು ಗಬ್ಬಂಡೆಯಾಗಿ ಹೋದ್ರೆ ಯಾರೂ ಕೂಡ ನಮ್ಮನ್ನ ಮುರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯ ಒಂದು ಗಟ್ಟಿಯಾಗಿ ನಾವು ಇದನ್ನ ತೆಗೆದುಕೊಂಡು ಹೋಗ್ಬೇಕು.